Guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತು ನಾನು ಒಂದು ಡಿಫ್ರೆಂಟ್ ಕೈಂಡ್ ಆಫ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ಈ ಥರ ನಾನು ರೀಡಿಂಗ್ ಮುಂಚೆ ಮಾಡಿರಲಿಲ್ಲ. ಸೊ ಇಲ್ಲಿ ನಾನು full of energy card shuffle ಮಾಡಿಬಿಟ್ಟು ಇಲ್ಲಿ ಏನೋ ಸ್ಪ್ರೆಡ್ ಮಾಡಿದ್ದೀನಿ ಡೆಕ್ನ. ಸೊ ಈಗ ಇಲ್ಲಿ ನೀವು ಫುಲ್ ಕಾರ್ಡ್ಸ್ ಅಂತೂ ನಿಮಗೆ ನೋಡೋಕೆ ಆಗ್ತಾ ಇರಲಿಲ್ಲ, because here ಇನ್ನೂ ಕಾರ್ಡ್ ಸ್ಪ್ರೆಡ್ ಆಗಿದ್ದಾವೆ. So you just focus on 5 people, okay? ಇಲ್ಲಿ ನಾನು 5 ಕಾರ್ಡ್ನ ತೊಗೋತಾ ಇದ್ದೀನಿ. ಆನ್ ಸ್ಪಾಟ್ ನಾನು ರೀಡಿಂಗ್ ಮಾಡ್ತೀನಿ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ. ಆ್ಯಂಡ್ ನಿಮಗೂ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅನ್ನೋ ಒಂದು ಮೆಸೇಜ್ ಸಿಗುತ್ತೆ. ಇಲ್ಲಿ ಜಸ್ಟ್ ನೀವು ನಾನು ಫಸ್ಟ್ ಕಾರ್ಡ್ ಪಿಕ್ ಮಾಡ್ತಿರ್ತೀನಲ್ವ, ಸೊ ಫಸ್ಟ್ ಯಾವುದೇ ವ್ಯಕ್ತಿ guys, see this reading is something like ನೀವು ಯಾವುದೋ ಒಂದು ಲೈಕ್ ನಿಮ್ಮ ಬಾಸ್ ಆಗಿರ್ಬೋದು, ಅಥವಾ ನಿಮ್ಮ ಕಲೀಗ್ ಆಗಿರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಫಾದರ್. ಕೆಲವೊಬ್ಬರಿಗೆ ಅವರಪ್ಪ ಅಂದರೆ ಭಯ ಇರುತ್ತೆ, ಕೆಲವೊಬ್ಬರಿಗೆ ಅಮ್ಮ ಅಂದರೆ ಭಯ ಇರುತ್ತೆ, ಕೆಲವೊಬ್ಬರಿಗೆ ಸಿಸ್ಟರ್ ಬಗ್ಗೆ ಏನೋ ಗೊತ್ತು, ಅವ್ರು ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಾರೆ, ನನ್ನ ಬ್ರದರ್ ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಾರೆ, ಆ್ಯಂಡ್ ಅಥವಾ ನಿಮ್ಮ ಮದರ್ ಇನ್ ಲಾ ಇದ್ದಾರೆ, ಫಾದರ್ ಇನ್ ಲಾ ಇದ್ದಾರೆ, ನಿಮ್ಮ ಅತ್ತೆ ನಿಮ್ಮ ಅತ್ತೆ ಆಗಿರಲಿ, ನಿಮ್ಮ ಈ ಥರ ಮಾವ, ಲೈಕ್ ಸೊ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ನಿಮಗಿದ್ದರೆ ಈ ಒಂದು ಟ್ಯಾರೋ ರೀಡಿಂಗ್ ನಿಮಗಾಗಿ ಆಗಿರುತ್ತೆ. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. So whenever you get the video you can watch. And ಇದು ತುಂಬ ಫನ್ ಆಗಿ ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ today I am doing for the very first time. So ನೋಡೋಣ ಹೇಗಿರುತ್ತೆ. And if you people like this reading, definitely ಕಾಮೆಂಟಲ್ಲಿ ಹೇಳಿ, ಮ್ಯಾಮ್ ಈ ಥರ ರೀಡಿಂಗ್ ಆಗಾಗ ಮಾಡ್ತಾಯಿರಿ ಅಂತ. ಡೆಫಿನೆಟ್ಲಿ ನಾನು I try to post, okay? So ಈಗ 5 ಕಾರ್ಡ್ನ ನಾನು ತೊಗೋತಿರೋದ್ರಿಂದ ಜಸ್ಟ್ ರ್ಯಾಂಡಮ್ ಆಗಿ ಯಾರಾದರೂ ವ್ಯಕ್ತಿ ನಿಮ್ಗೆ ಗೊತ್ತಿರೋರು, ಬಟ್ ಓಕೆ, ಅವ್ರ ಬಗ್ಗೆ ಈವನ್ ನಿಮ್ಮ ಕ್ರಶ್ ಇದ್ರೂ ನೀವು ಅಂದರೆ ಅವರು ನಿಮ್ಮನ್ನು ನೋಡಿರಬೇಕು, ನಿಮಗೆ ಗೊತ್ತಿರಬೇಕು, like you people should know each other. ಆ ಥರ ಇದ್ದಾಗ, ಅಥವಾ ಇನ್ನೂ ಮಾತಾಡಿಲ್ಲ, ಜಸ್ಟ್ ನೋಡಿದ್ದೀರಾ, ಓಕೆ, ಆ ಥರ ಇದ್ದರೆ ಈ ವಿಡಿಯೋ ನಿಮಗೆ ರೆಸನೇಟ್ ಆಗೋ ಚಾನ್ಸ್ ಇರುತ್ತೆ. ಸೊ I don't know ನೀವು ಯಾರ ಬಗ್ಗೆ, ಒಬ್ರೊಬ್ರು ಒಂದೊಂದು ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಿರ್ತೀರ ಈಗ, ಬಟ್ ಯಾವ ಥರ ನನಗೆ ಕಾರ್ಡ್ ಮೆಸೇಜ್ ಕೊಡ್ತಿದೆ ಅದನ್ನು ನಾನು ನಿಮಗೆ ರಿವೀಲ್ ಮಾಡ್ತೀನಿ. ಅಂದರೆ ನಿಮ್ಗೆ ಹೆಲ್ಪ್ ಮಾಡುತ್ತೆ ಇದೊಂದು ಮೆಸೇಜ್ ಅಂತ ಹೇಳ್ತೀನಿ. So let's start the reading ನಾವು. ಸೊ ನೀವೀಗ ಫಸ್ಟ್ ಕಾರ್ಡ್ನ ತೊಗೋತಿದ್ದೀನಿ. ಸೊ ಯಾರಾದರೂ ಒಬ್ಬ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡ್ಬೋದು, ಥಿಂಕ್ ಮಾಡ್ತಾಯಿರಿ. I am just picking the card ನಾವು. Okay, thank you, thank you, thank you so much. I got the message guys here. So ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅವ್ರು ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಫಟಾಫಟ್ ನೋಡೋಣ, ಮತ್ತು ನೆಕ್ಸ್ಟ್ ವ್ಯಕ್ತಿ ಬಗ್ಗೆನೂ ನೋಡೋಕೆ ಹೋಗೋಣ. Okay, so page of pentacles ಬರ್ತಾ ಇದೆ. ಡೆಫಿನೆಟ್ಲಿ ನೀವೇನಾದರೂ ಫೈನಾನ್ಷಿಯಲ್ ಸ್ಟಫ್ ಬಗ್ಗೆ ಅಥವಾ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರು ನನಗೆ ಒಂದು ಅಮೌಂಟ್ ಕೊಡೋದಿದೆ ಅಂತ ಇದ್ದರೆ ಅವ್ರು ನನಗೆ ರಿಟರ್ನ್ ಮಾಡ್ತಾರಾ, ಅಥವಾ ಒಂದು ಯಾವುದೋ ಒಂದು ಫೈನಾನ್ಷಿಯಲ್ ಮ್ಯಾಟ್ರ್ ಬಗ್ಗೆ ಈ ಒಂದು ವ್ಯಕ್ತಿ ಜೊತೆ ನಿಮ್ಮ ಕನೆಕ್ಷನ್ ಇದೆ ಅಂದರೆ ಡೆಫಿನೆಟ್ಲಿ ಅದು ಡನ್ ಆಗುತ್ತೆ, ಆ ಕೆಲಸ ಡನ್ ಆಗುತ್ತೆ. ಅಂದರೆ ಅವ್ರು ನಿಮಗೆ ನಿಮ್ಮ ದುಡ್ಡು ರಿಟರ್ನ್ ಮಾಡೋದಾಗಿರಲಿ, ಈ ಥರ ನಿಮಗೆ ಕಾಣಿಸ್ತಾ ಇದೆ, what ever it is. ಅಥವಾ ನೀವು ಫಾರ್ ಎಕ್ಸಾಂಪಲ್ ನೀವು ಇವಾಗ ಗೈಸ್, ನಾನು ತುಂಬ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ this video goes for 1 hour. So ನಾನು ಶಾರ್ಟಾಗಿ ಅರ್ಥ ಮಾಡಿಸ್ತೀನಿ ಒಂದು ಎಕ್ಸಾಂಪಲ್ ಜೊತೆ. ಇವಾಗ ನೀವು ನಿಮ್ಮ ತಂದೆ ಬಗ್ಗೆ ಥಿಂಕ್ ಮಾಡ್ತಿದ್ರಿ ಲೈಕ್ ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಸೊ ಅವ್ರು ಡೆಫಿನೆಟ್ಲಿ ನಿಮಗೆ ಫೈನಾನ್ಷಿಯಲ್ ಸ್ಟಫಲ್ಲಿ ಹೆಲ್ಪ್ ಮಾಡ್ತಾರೆ ಅಂತ ಕಾರ್ಡ್ ಹೇಳ್ತಾ ಇದೆ. ಅಥವಾ ಕೈಂಡ್ ಆಫ್ ನೀವು ಯಾವ ಏನೋ ಮಾಡಬೇಕು, ಓದಬೇಕು, ಬಿಸ್ನೆಸ್ ಓಪನ್ ಮಾಡಿ ಏನೋ ಒಂದು ಪ್ಲ್ಯಾನ್ ಮಾಡ್ತಿದ್ದೀರಾ, ಅದರಲ್ಲಿ ನಿಮ್ಮ ಫಾದರ್ ಆಗಿರಲಿ ಅಥವಾ ಯಾರ ಬಗ್ಗೆ ನೀವು ಥಿಂಕ್ ಮಾಡ್ತಿದ್ದೀರಾ currently, they will help you ಅಂತಲೇ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಡೆಫಿನೆಟ್ಲಿ this person, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, they are very innocent, they are very soft hearted ಅಂತಲೂ ಹೇಳ್ಬೋದು. ತುಂಬ ಒಳ್ಳೆ ವ್ಯಕ್ತಿ ಇದ್ದಾರೆ ಇವರು. ಅಥವಾ girl, gender doesn't matter, because ಒಬ್ರೊಬ್ರು ಒಬ್ರೊಬ್ರ ಬಗ್ಗೆ ಥಿಂಕ್ ಮಾಡಿ ವಿಡಿಯೋ ನೋಡ್ತಿರ್ತೀರಾ. ಸೊ ಒಂದು ಹೊಸ ಚಾಪ್ಟರ್ ಅನ್ನೋದು ಈ ಪರ್ಸನ್ ಜೊತೆ ನೀವು ಶುರು ಮಾಡ್ಬೇಕಂತಿದ್ದೀರಾ ಅಂದರೆ ಡೆಫಿನೆಟ್ಲಿ ಮಾಡಬಹುದು ಅಂತ ಕಾರ್ಡ್ ಹೇಳ್ತಾ ಇದೆ. ಆ್ಯಂಡ್ ಇವರು ಡೆಫಿನೆಟ್ಲಿ ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಇವರ ಒಂದು ನಂಬಿಕೆನ ನೀವು ಕಳ್ಕೊಳ್ಳೋಕೆ ಹೋಗಬೇಡಿ. This person really blindly trust you ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇವ್ರಿಗೆ ನಿಮ್ಮ ಮೇಲೆ 100% ನಂಬಿಕೆ ಇದೆ, ನೀವೇನು ಮಾಡ್ತಿದ್ದೀರಾ ಅದರಲ್ಲಿ ನೀವು ಸಕ್ಸಸ್ ಆಗ್ತೀರಾ ಅನ್ನೋದು. ಮೇ ಬಿ ಇದು ನೀವು ಒಬ್ಬ ಹುಡುಗ ಈ ವಿಡಿಯೋ ನೋಡ್ತಿದ್ದಾರೆ ಅಂದ್ಕೊಳ್ಳಿ, ನೀವು ನಿಮ್ಮ ಹುಡುಗಿ ಬಗ್ಗೆ ಅಥವಾ ಪಾರ್ಟ್ನರ್ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅವ್ರು ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅಂದರೆ ಈ ಮೆಸೇಜಸ್ನ ಮಾತ್ರ ನೀವು ತೊಗೋಬೇಕಾಗತ್ತೆ. Okay, so page of pentacles ಬರ್ತಿರೋದ್ರಿಂದ financially ನಿಮ್ಮಿಬ್ಬರ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬಹುದು. So this person is gem in your life guys. So ಇವ್ರನ್ನ ಕಳ್ಕೊಳ್ಳೋಕೆ ಹೋಗಬೇಡಿ. Actually this person really is very innocent. And ಏನಾದರೂ ನೀವು ದುಡ್ಡು ಕೊಟ್ಟಿದ್ರಿ ಅಲ್ಲಿಂದ ರಿಟರ್ನ್ ಬರುತ್ತಾ ಈ ವ್ಯಕ್ತಿಯಿಂದ ಅಂತ ಆ್ಯಕ್ಚುಲಿ ಕ್ವಶನ್ಸ್ ನಾವು ಇಲ್ಲಿ ಇಟ್ಟಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ we are just checking ಆ ಪರ್ಸನ್ನ ಫೀಲಿಂಗ್ಸ್ ನಿಮಗೋಸ್ಕರ ಏನಿದೆ ಅಂತ, ರೈಟ್? ಸೊ ಡೆಫಿನೆಟ್ಲಿ ಈ ಪರ್ಸನ್ನ ಭಾವನೆಗಳು ತುಂಬ ಒಳ್ಳೆ ಒಂದು ಫೀಲಿಂಗ್ಸ್ ಇದೆ ನಿಮಗಾಗಿ ಅಂತ ಬರ್ತಾ ಇದೆ. ಓಕೆ, ಸೊ ನೆಕ್ಸ್ಟು ಸೆಕೆಂಡ್ ವ್ಯಕ್ತಿ, ಫಟಾಫಟಾಗಿ ಥಿಂಕ್ ಮಾಡೋದು ಈಗ ಶುರು ಮಾಡಿ, ಈಗಲೇ ಶುರು ಮಾಡಿ, because I am just picking the card ನಾವು. Okay, so I got the card here. So ನೀವು ಯಾವ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡ್ತಿದ್ರಿ, ಅವರ ಫೀಲಿಂಗ್ಸ್ ನಿಮಗಾಗಿ ಏನಿದೆ ಅಂತ ನೋಡೋಣ. Okay, beautiful major justice card ಬರ್ತಾ ಇದೆ ಇಲ್ಲಿ ಮೇಜರ್ ಅರ್ಕಾನದಿಂದ. So definitely this person is very loyal to you ಅಂತ ಹೇಳ್ತೀನಿ. ಆ್ಯಂಡ್ ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಥಿಂಕಿಂಗ್ ಇದೆ ಇವ್ರಿಗೆ. ಆ್ಯಂಡ್ ಒಂದು ಏನಾದರೂ ಪ್ರಾಬ್ಲಮ್ ಇದೆ, ಕನ್ಫ್ಯೂಷನ್ ಇದೆ ಅಂತಿದ್ರೆ ಈ ಪರ್ಸನ್ ಯಾವಾಗಲೂ ನಿಮ್ಮನ್ನೇ ನೆನಪು ಮಾಡ್ಕೊಳ್ಳೋದು ಅಂತ ಬರ್ತಾ ಇದೆ. Because ಈ ಪರ್ಸನ್ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅಂತ ಚೆಕ್ ಮಾಡ್ತಾ ಇದ್ದೀವಿ. So this person thinks that ನೀವು ತುಂಬ ಲಾಯಲ್ ಇದ್ದೀರಾ, ನೀವು ತುಂಬ ಒಂದು ಟ್ರಸ್ಟೇಬಲ್ ಪರ್ಸನ್ ಇದ್ದೀರಾ ಅಂತ ಇವ್ರು ಥಿಂಕ್ ಮಾಡ್ತಿದ್ದಾರೆ. ಆ್ಯಂಡ್ ಯಾವತ್ತೂ ಇವ್ರಿಗೆ ನಿಮ್ಮ ಜೊತೆ ಪಾರ್ಶಿಯಾಲಿಟಿ ಮಾಡೋಕೆ ಇಷ್ಟ ಇಲ್ಲ. There is no partiality here. ಅಂದರೆ ನಿಮ್ಮನ್ನು ಒಂಥರ ನೋಡೋದು, ಇನ್ನೊಬ್ರನ್ನ ಒಂಥರ ಅಂತ ಏನಾದರೂ ಇನ್ ಕೇಸ್ ನೀವು ಪೇರೆಂಟ್ಸ್ನ ಬಗ್ಗೆನೇ ಇಲ್ಲಿ ಚೆಕ್ ಮಾಡ್ತಾ ಇದ್ದೀರಾ ಅಂದರೆ ಇವ್ರು ಯಾವತ್ತೂ ಪಾರ್ಶಿಯಾಲಿಟಿ ಮಾಡಿಲ್ಲ ನಿಮ್ಮ ಜೊತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವೇನಾದರೂ ತಪ್ಪು ಮಾಡ್ತಿದ್ದೀರಾ ಅಂದ್ರೂ ನಿಮಗೆ ಮುಖದ ಮೇಲೇ ಹೇಳ್ತಾರೆ, ನಿಮಗೆ ಕರೆಕ್ಟ್ ಮಾಡ್ತಾರೆ. And this person is just very true friend of yours ಅಂತ ಹೇಳ್ಬೋದು, ಅಥವಾ ಟ್ರೂ ಪಾರ್ಟ್ನರ್, ಅಥವಾ true friend, true boss, whatever. Okay, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಬಟ್ ಇವ್ರು ಹೇಳಿದ ಕೆಲಸಗಳು ಅಥವಾ ಇವ್ರು ಹೇಳಿದ ಮಾತುಗಳನ್ನು ನೀವು ಫಾಲೋ ಅಪ್ ಮಾಡಿದ್ರೆ this person will be very happy ಅಂತಲೂ ಕಾಣಿಸ್ತಾ ಇದೆ. ಆ್ಯಂಡ್ ಜಸ್ಟಿಸ್ ಕಾರ್ಡ್ ಬರ್ತಿರೋದ್ರಿಂದ ಇವರು ನಿಮ್ಮ ಜೊತೆ ಯಾವಾಗ್ಲೂ ಯಾವುದೇ ರೀತಿಯ ತಪ್ಪಾಗೋಕ್ಕೆ ಬಿಡೋದಿಲ್ಲ. ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅಂತ ಎಲ್ಲ ಇವ್ರಿಗೆ ಗೊತ್ತಿರಬೇಕು ಅಂತ this person expects. And ಇವ್ರು ಯಾವಾಗ್ಲೂ ನಿಮ್ಮನ್ನು ರೈಟ್ ದಾರಿಯಲ್ಲೇ ಕಳಿಸ್ಬೇಕು, ರೈಟ್ ವೇದಲ್ಲೇ ಹೋಗಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡಿದ್ದಾರೆ ಅನ್ನೋ ಮೆಸೇಜ್ ಬರ್ತಾ ಇದೆ. ಆ್ಯಂಡ್ ಅದೇ ಹೇಳಿದ್ನಲ್ವ, if you do any kind of mistakes also ಇವ್ರು ನಿಮಗೆ ಕರೆಕ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ. ಅದನ್ನು ಬಿಟ್ಟು ಬೇರೆಯವ್ರ ಹತ್ರ ಹೋಗಿ ನೀವು ಹಿಂಗೆ ಮಾಡಿದ್ರಿ, ಹಂಗೆ ಮಾಡಿದ್ರಿ, they won't do that stuffs ಅಂತ ಕಾಣಿಸ್ತಾ ಇದೆ. ಓಕೆ, ನಾವು guys think about the third person, ನೋಡೋಣ ಏನು ಬರ್ತಾ ಇದೆ ಅಂತ. Okay guys, so I got the message here. So ಆ ಮೂರನೇ ವ್ಯಕ್ತಿ ನೀವು ಯಾರ ಬಗ್ಗೆ ಈಗ ಥಿಂಕ್ ಮಾಡ್ತಾ ಇದ್ರಿ, ಅವ್ರಿಗಾಗಿ ಕಾರ್ಡಲ್ಲಿ ಬಂದಿದೆ. ಕ್ವೀನ್ ಆಫ್ ಕಪ್ಸ್ ಬರ್ತಾ ಇದೆ. So definitely guys, Queen of Cups ಬರ್ತಾ ಇರೋದ್ರಿಂದ ಫಸ್ಟ್ ಮೆಸೇಜ್ ನಾನು ನಿಮಗೆ ಹೇಳೋದೇನೆಂದರೆ, ಈ ಪರ್ಸನ್ ತುಂಬ ಡಾಮಿನೇಟ್ ಇದ್ದಾರೆ. ಅಂದರೆ ಇವ್ರು ಏನು ಹೇಳ್ತಾರೆ ಅದೇ ಆಗಬೇಕು. ಆ್ಯಂಡ್ ನಿಮ್ಮನ್ನು ಇವ್ರು ಆ್ಯಕ್ಚುಲಿ ಸಮ್ಟೈಮ್ಸ್ ಮ್ಯಾನ್ಪುಲೇಟ್ ಮಾಡ್ತಾರೆ ಅಂತಲೂ ಬರ್ತಾ ಇದೆ. ಅಥವಾ this person like Queen of Cups ಬರ್ತಿದ್ರೆ ಇವ್ರು ನಿಮ್ಮನ್ನ ಪ್ರೀತಿ ಮಾಡ್ತಾರೆ. Definitely this person loves you. ಈಗ ಇವರು ಫ್ರೆಂಡ್ ಆಗಿರಲಿ, ವೈಫ್ ಆಗಿರಲಿ, what ever, husband ಆಗಿರಲಿ. ಓಕೆ, ನಾನು ಜೆಂಡರ್ ಫಸ್ಟೇ ಹೇಳಿದ್ದೀನಿ, ಜೆಂಡರ್ ಮೇಲೆ ಫೋಕಸ್ ಮಾಡಬೇಡಿ. ನೀವು ಹುಡುಗ ವಿಡಿಯೋ ನೋಡ್ತಿದ್ದೀರಾ ಅಂದರೆ ನೀವು ಮುಂದೆ ಇರೋ ಪರ್ಸನ್ ಹುಡುಗ ಇರಲಿ ಹುಡುಗಿ ಇರಲಿ, ಆ ಥರ ಈ ವರ್ಡಿಂಗ್ಸ್ ಮಾತ್ರ ತೊಗೊಳ್ಳಿ ಅಂತ. ಓಕೆ, ಸೊ ಎಸ್, ಸೊ ಇವರು ಯಾವಾಗಲೂ ನಾನು ಹೇಳ್ದಂಗೆ ಆಗಬೇಕು, ನಾನು ಏನು ಹೇಳ್ತೀನಿ ಅದು ಆಗಬೇಕು ಅಂತಲೇ ಇವ್ರ ಮೈಂಡಲ್ಲಿದೆ ನಿಮಗೋಸ್ಕರ. And this person definitely loves you, ತುಂಬ ಮ್ಯಾಡ್ ಲವ್ ಅಂತಲೂ ಹೇಳ್ಬೋದು ಕೈಂಡ್ ಆಫ್. ಆಮೇಲೆ ಕಪ್ಸ್ ಕಾರ್ಡ್ ಡೆಫಿನೆಟ್ಲಿ ಎಮೋಷನ್ಸ್, ಪ್ರೀತಿ ಎಲ್ಲನೂ ತೋರಿಸುತ್ತೆ. ಬಟ್ ಇವರಲ್ಲಿ ಏನಂದರೆ, ಇವ್ರಿಗೆ ಏನಾದರೂ ಬೇಕು ಅಂದರೆ ಬೇಕೇ ಬೇಕು, that's it. ಇಲ್ಲಾಂದರೆ ಇವ್ರಿಗೆ ಅದು ಒಂದು ನೆಮ್ಮದಿ ಅನ್ನೋ ಸಿಗಲ್ಲ. ಕೈಂಡ್ ಆಫ್ ಸ್ಟಬನ್ ಅಂತಲೂ ಹೇಳ್ಬೋದು. ಸ್ವಲ್ಪ ಸ್ಟಬನ್ ಇದ್ದಾರೆ ನಿಮ್ಮ ಜೊತೆ ಇವರು. ಆ್ಯಂಡ್ ನಿಮ್ಮ ಎಲ್ಲ ಆ್ಯಕ್ಟಿವಿಟೀಸ್ನ ನೋಟ್ ಮಾಡ್ತಿರ್ತಾರೆ ಅಂತ ಕಾಣಿಸ್ತಾ ಇದೆ. ಲೈಕ್ ನೀವೇನು ಮಾಡ್ತೀರಾ, ಎಲ್ಲಿ ಹೋಗ್ತೀರಾ, ಎಷ್ಟೊತ್ತಿಗೆ ಮಲಗ್ತೀರಾ, every detail this person knows ಅಂತ ಬರ್ತಾ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಇವರು She or he feels like I am the boss, I am the queen, I am the king, ಈ ಥರ ಒಂದು ಎನರ್ಜಿ ಇರುತ್ತೆ. ಬಟ್ ಡೆಫಿನೆಟ್ಲಿ ಈ ಪರ್ಸನ್ ಯಾವಾಗ್ಲೂ ನೀವು ಇವ್ರ ಹತ್ರನೇ ಇರಬೇಕು ಅನ್ನೋ ಒಂದು ಮೆಸೇಜ್ ಇದೆ. ಸೊ ಇವಾಗ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಈ ವ್ಯಕ್ತಿ ನಿಮ್ಮನ್ನು ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಬಟ್ ಸ್ವಲ್ಪ ಮಟ್ಟಿಗೆ ಹೇಳಬೇಕಂದ್ರೆ ಇವ್ರು ಸ್ವಲ್ಪ ಟಾಕ್ಸಿಕ್ ಇದ್ದಾರೆ ಆ್ಯಕ್ಚುಲಿ. ಸೊ ಬಿ ಕೇರ್ಫುಲ್. ಇವ್ರು ಏನೇನು ಹೇಳ್ತಾರೆ ಎಲ್ಲವೂ ಮಾಡೋಕ್ಕೆ ಹೋಗಬೇಡಿ. Think from your mind also. ನಿಮ್ಗೇನು ಸರಿ ಅನಿಸ್ತದೆ ಅದ್ರ ಬಗ್ಗೆನೂ ನೀವು ಮಾತಾಡಬೇಕಾಗತ್ತೆ. Because sometimes ತುಂಬ ಟೈಮ್ ಆಗಿಬಿಟ್ರೆ ಆಮೇಲೆ ನೀವು ಏನಾದರೂ ಮಾತಾಡೋಕ್ಕೆ ಹೋದಾಗ it won't work like that. So ಹೇಳ್ತಾರಲ್ವ, ಗಿಡವಾಗಿ ಬಗ್ಗಿಸು ಅಂತ ಸಮಥಿಂಗ್ ಒಂದು ಗಾದೆ ಇದೆ, ಆ ಥರ. ಸೊ ಸ್ಟಾರ್ಟಿಂಗ್ ಸ್ಟೇಜಿಂದನೇ ನೀವು ಯಾವ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ ಆ ಥರ ಅದು ಕಂಟಿನ್ಯೂ ಆಗುತ್ತೆ. Thank you guys. Okay, so coming to the fourth part, ಅಂದರೆ ನಿಮ್ಮ ಫೋರ್ತ್ ಪರ್ಸನ್ ಥಿಂಕ್ ಮಾಡಿ. I am just picking the card. Okay guys, so I got the answer here. So ಈಗ ನೀವು ನಾಲ್ಕನೇ ವ್ಯಕ್ತಿ ಯಾರ ಬಗ್ಗೆ ಥಿಂಕ್ ಮಾಡ್ತಾ ಇದ್ರಿ ನೋಡೋಣ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅನ್ನೋದು. Okay, so Wheel of Fortune ಬರ್ತಾ ಇದೆ. It's a major card again. So guys, this person is a supporter for you. Okay, definitely a supporter ಅಂತಲೇ ಹೇಳ್ತೀನಿ. Because ನನಗೇನು ರೀಡಿಂಗ್ಸಲ್ಲಿ ವೈಬ್ ಸಿಗುತ್ತೆ, ಎನರ್ಜಿ ಸಿಗುತ್ತೆ, ವರ್ಡ್ಸ್ ಕೇಳಿಸುತ್ತೆ, what ever I feel ನಾನು ಅದನ್ನು ಮಾತ್ರ ಹೇಳೋದಿಲ್ಲಿ. ಸೊ ಗೈಸ್, ಇಲ್ಲಿ ಪ್ರೊಟೆಕ್ಟರ್ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೈಂಡ್ ಆಫ್ ನಿಮ್ಗೆ ಎಲ್ಲ ಕಡೆಯಿಂದನೂ, like a brother, like a husband, like a father, like police officers, like ನಮ್ಗೆ ಯಾವ ಥರ ಪ್ರೊಟೆಕ್ಟ್ ಮಾಡ್ತಾರೆ ರೈಟ್, ಆ ಥರ ಆರ್ಮಿಗಳಲ್ಲಿ ನಮ್ಮ ದೇಶ protect, so all over. So protection ಥರ ಈ ವ್ಯಕ್ತಿ ನಿಮಗೋಸ್ಕರ ಇದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಇವರು ಯಾವುದೇ ಒಂದು ಮ್ಯಾಟ್ರ್ ತೊಗೊಂಡು ಇಟ್ಕೊಳ್ಳೋದಿಲ್ಲ, ಅಲ್ಲೇ ಸ್ಟಕ್ ಮಾಡಿಕೊಂಡು. This person will be keep on moving. ಅಂದರೆ ಇವ್ರಿಗೇನಂದರೆ ಲೈಫ್ ಲಾಂಗ್ ನಿಮ್ಮ ಜೊತೆ ಇರಬೇಕು ಅನ್ನೋ ಆಸೆ ಇದೆ. ನಿಮ್ಮ ಎಲ್ಲ ಒಂದು ಚಟುವಟಿಕೆ ಕಾರ್ಯಗಳು, ನಿಮ್ಮ ಎಲ್ಲ ಒಂದು ಪ್ರಾಬ್ಲಮ್ಸಲ್ಲಿ, ಹ್ಯಾಪಿನೆಸ್ಸಲ್ಲಿ this person wants to be with you. This person wants to kind of ನಿಮ್ಮ ಒಂದು ಡೆಡಿಕೇಟ್ ಮಾಡಬೇಕು ಅಂತಿದ್ದಾರೆ ಅವ್ರ ಜೀವನನ ನಿಮಗೋಸ್ಕರ. ಸೊ ಹೇಳಬೇಕು ಅಂದರೆ ವೀಲ್ ಆಫ್ ಫಾರ್ಚೂನ್, ಈ ಪರ್ಸನ್ ಆ್ಯಕ್ಚುಲಿ ಗುಡ್ ಲಕ್ ನಿಮ್ಮ ಲೈಫಲ್ಲಿ ಅಂತಲೂ ಹೇಳ್ಬಹುದು. ನಿಮಗೋಸ್ಕರ ಒಳ್ಳೆಯ ಒಬ್ಬ ಏನೋ ಒಂದು ಗುಡ್ ಚಾಮ್, ಏನೋ ಚಾಮ್ ಹೇಳ್ತೀವಿ, ಅಥವಾ ಅದು ಹೇಳ್ತಾರಲ್ವ ಲಕ್ಕಿ ಚಾಮ್ ಚಾಂಪ್ ನನಗೆ, ಅಥವಾ lucky number, lucky colour, so lucky person ಅಂತ ಹೇಳ್ಬೋದು ನಿಮಗಾಗಿ. ಆ್ಯಂಡ್ ನಿಮಗಾಗಿ ಯಾವತ್ತೂ ಈ ಪರ್ಸನ್ ಯಾವುದೇ ರೀತಿಯ ರಾಂಗ್ ಮೆಸೇಜ್ ನಿಮಗೆ ಕೊಟ್ಟಿಲ್ಲ, ರಾಂಗ್ ನಿಮ್ಮ ಜೊತೆ ಆಗಬೇಕು ಅಂತ ಥಿಂಕ್ ಮಾಡಿಲ್ಲ. ಆ್ಯಂಡ್ ಯಾವಾಗಲೂ ಒಳ್ಳೇದಾಗಬೇಕು ಇವ್ರ ಜೊತೆ ಏನಾದರೂ ಇರಲಿ, ಬಟ್ ಇವ್ರು ನಿಮ್ಮ ಬಗ್ಗೆ ತುಂಬ ಆ್ಯಕ್ಚುಲಿ ನಿಮಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಭಾವನೆ ಇವರಲ್ಲಿದೆ ಅಂತ ಕಾಣಿಸ್ತಿದೆ. And this person is kind of angel in your life, to be honest. So I think this person will be always there with you. Maybe ಈ ಪರ್ಸನ್ ನಿಮ್ಮಿಂದ ಸ್ವಲ್ಪ ಡಿಸ್ಟೆನ್ಸಲ್ಲೂ ಇರಬಹುದು ಫಾರ್ ಫ್ಯೂ ಪೀಪಲ್ ಆ್ಯಂಡ್ ಅಥವಾ ದೂರ ಆಗಿರ್ಬೋದು ಇವಾಗ ಸ್ವಲ್ಪ. But wherever this person will be, wherever ನೀವಿದ್ದೀರಾ, but ಈ ಪರ್ಸನ್ ಯಾವಾಗಲೂ ನಿಮ್ಮ ಯುನೋ ನಿಮಗೋಸ್ಕರ ಬ್ಲೆಸ್ಸಿಂಗ್ಸ್ ಇದೆ ಇವ್ರ ಮೈಂಡಲ್ಲಿ, ಇವ್ರ ಹಾರ್ಟಲ್ಲಿ ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಗೆ ಯಾವುದೇ ಒಂದು ಪ್ರಾಬ್ಲಮಿಂದನೂ ಇವರು ಯುನೋ ಕಾಪಾಡೋಕೆ ರೆಡಿ ಇರ್ತಾರೆ. ಆ್ಯಂಡ್ ಅವ್ರ ಮೇಲೇನೂ ಪ್ರಾಬ್ಲಮ್ಸ್ ತೊಗೊಳ್ಳೋ ಚಾನ್ಸಸ್ ನೋಡಿರ್ತೀರಾ ನೀವು. ಯುನೋ ಸಮ್ಟೈಮ್ಸ್ ಇವಾಗ ಬ್ರದರ್ ಇದ್ದಾರೆ ಅಂದ್ಕೊಳ್ಳಿ, ತಂಗಿ ಏನೋ ಮಿಸ್ಟೇಕ್ ಮಾಡಿಬಿಟ್ಲು, ಆವಾಗ ಬ್ರದರ್ ಪ್ರೊಟೆಕ್ಟ್ ಮಾಡ್ತಾರೆ. ಯುನೋ ಪೇರೆಂಟ್ಸ್ ಮುಂದೆ ಬಂದುಬಿಟ್ಟು ನಾನು ಮಾಡಿದೆ, ಆಕಿ ಮಾಡಿಲ್ಲ ಅಂಥೇಳಿ ಯುನೋ ಲೈಕ್ ಒಂದು they will take the problem on themself. So ಆ ಥರ ಇಲ್ಲಿ ನನಗೆ ಮೆಸೇಜ್ ಬರ್ತಾ ಇದೆ. So this person is really a protector for you. This is what I am getting. Thank you. And ನಾವು ಲಾಸ್ಟ್ಲಿ ಫಿಫ್ತ್ ಕಾರ್ಡ್ ನಾನು ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಇನ್ನೊಬ್ರು ಯಾರಾದ್ರು ವ್ಯಕ್ತಿ ಇದ್ದಾರೆ, ಅವ್ರ ಬಗ್ಗೆ ನೀವು ಇಲ್ಲಿ ಚೆಕ್ ಮಾಡಬೇಕು ಅಂತ ಇದ್ದರೆ, just think about the person ನಾವು. Okay guys, so I got the card here. So ನಿಮಗೆ ಯಾರ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? Fifth person last card pick ಮಾಡ್ತಾ ಇದ್ದೀನಿ. ಆ ವ್ಯಕ್ತಿಯ ಭಾವನೆಗಳು ಅಥವಾ ಅವ್ರು ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅಂತ ನೋಡೋಣ. ಟೂ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. Okay, so this person definitely in long distance. ಇವ್ರು ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರೋ ಡೆಫಿನೆಟ್ಲಿ ಲಾಂಗ್ ಡಿಸ್ಟೆನ್ಸಲ್ಲಿ ಇರೋರು ಅಂತ ಹೇಳ್ಬೋದು. ಆ್ಯಂಡ್ ಕೈಂಡ್ ಆಫ್ ಫೇಮಸ್ ಇದ್ದಾರೆ ಇವರು ಅಂತಲೂ ಹೇಳ್ಬೋದು ಇಲ್ಲಿ ಈ ಪರ್ಸನ್. ಓಕೆ, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅಥವಾ ಇವ್ರ ಗೋಲ್ಸ್ ತುಂಬ ಡಿಫ್ರೆಂಟ್ ಇದ್ದಾವೆ, ಲೈಕ್ ತುಂಬ ಮುಂದೆ ಹೋಗಬೇಕು ಹಾಗೆ ಹೀಗೆ ಅಂತ. ಇನ್ ಕೇಸ್ ಯಾರಾದರೂ ನೀವು ಸೆಕೆಂಡ್ ಮ್ಯಾರೇಜ್ ಆಗಿರೋ ವ್ಯಕ್ತಿಗಳು ಈ ವಿಡಿಯೋ ನೋಡಂದರೆ, ನಿಮ್ಮ ಫಸ್ಟ್ ಮದುವೆ ಆಗಿಬಿಟ್ಟಿದೆ, ಕ್ಯಾನ್ಸಲ್ ಆಗಿದೆ, ಅಥವಾ ಈಗ ನೀವು ಸೆಕೆಂಡ್ ಮ್ಯಾರೇಜ್ಗೋಸ್ಕರ ನೋಡ್ತಿದ್ದೀರಾ ಈ ವ್ಯಕ್ತಿಗೆ ಅಂತ ಇದ್ದರೆ, ಡೆಫಿನೆಟ್ಲಿ ಆ ಥರ ಸಿಚುವೇಷನಲ್ಲಿ this person wants to choose you ಅಂತ ಹೇಳ್ತೀನಿ. ಇವ್ರ ಲೈಫಲ್ಲಿ ಇನ್ನೂ ಒಬ್ಬ ವ್ಯಕ್ತಿನೂ ಇದ್ದಾರೆ ಅಂತ ಹೇಳ್ಬೋದು. ಅಥವಾ this person, okay, ಇನ್ನೂ ಕೆಲವು ಕೇಸಲ್ಲಿ this person loves their mother so much ಅಂತ ಹೇಳ್ತೀನಿ. ಅಥವಾ ಯಾರಾದರೂ ಒಬ್ಬರೇ ಇದ್ದಾರೆ ಅವ್ರ ಮನೇಲಿ, ಲೈಕ್ ಕೈಂಡ್ ಆಫ್ ಫ್ಯಾಮಿಲಿದಲ್ಲಿ ಒಬ್ಬರೇ ಇರ್ತಾರೆ. ಸಮ್ಟೈಮ್ಸ್ ಅಪ್ಪ ಇರ್ತಾರೆ, ಅಮ್ಮ ಇರೋಲ್ಲ, ತಂಗಿ ಇರ್ತಾರೆ, ಅಪ್ಪ ಅಮ್ಮ, ಈ ಥರ ಯಾರಾದರೂ ಒಂದೇ ಪರ್ಸನ್ ಇದ್ದಾರೆ ಅಂತ ಇದ್ದರೆ ಇವ್ರು ಅವ್ರನ್ನ ತುಂಬ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಇನ್ನೂ ಕೆಲವೊಬ್ಬರಿಗೆ ಇನ್ನೂ ಮದುವೆ ಆಗಿಲ್ಲ, ಆಪ್ಷನ್ಸ್ ನಡೀತಾ ಇದೆ, ಎರಡು ಎರಡು ಪ್ರಪೋಸಲ್ಸ್ ಇದ್ದಾವೆ ಅಂತ ಇದ್ದಾಗೂ ಈ ಪರ್ಸನ್ ಡೆಫಿನೆಟ್ಲಿ ಕನ್ಫ್ಯೂಷನಲ್ಲಿದ್ದಾರೆ ಕರೆಂಟ್ಲಿ ಅಂತ ಬರ್ತಾ ಇದೆ. ಆ್ಯಂಡ್ ಇವ್ರಿಗೆ ಡೆಫಿನೆಟ್ಲಿ ನಿಮ್ಮ ಮೇಲೆ ತುಂಬ ಪಾಸಿಟಿವ್ ಇಂಟ್ರೆಸ್ಟ್ ಇದೆ, ಪಾಸಿಟಿವ್ ಏನೋ ಒಂದು ಥಾಟ್ಸ್ ಇದ್ದಾವೆ, ಫೀಲಿಂಗ್ಸ್ ಇದ್ದಾವೆ. And this person already decided, ಇವ್ರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ, okay, I want this girl, I want this boy ಅಂತ ಇವ್ರು ಡಿಸೈಡ್ ಮಾಡಿದ್ದಾರೆ. ಆದ್ರೂ ಇನ್ನೂ ಕೆಲವು ಏನೋ ಏನಂತಾರೆ ಬಾಧೆಗಳಿದ್ದಾವೆ, ಒಂದು ಗೋಡೆ ಅನ್ನೋದಿದೆ ನಿಮ್ಮಿಬ್ಬರ ಮಧ್ಯೆ, ಅದು ಮುರಿಬೇಕು ಆ್ಯಕ್ಚುಲಿ ಅಂತಲೂ ಕಾಣಿಸ್ತಾ ಇದೆ. But this person is seeing clearly that I want this. So ಈ ಪರ್ಸನ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಇವ್ರು ತುಂಬ ಒಂದು ಟೈಮ್ ಒಂದು ಡಿಕ್ಲೇರ್ ಮಾಡಿದ್ದಾರೆ, ಡಿಸಿಷನ್ ತೊಗೋಬೇಕು, ನಾನು ಇದೇ ಮಾಡಬೇಕು ಅಂತ ಇದ್ದರೆ ಅವ್ರು ಮಾಡೇ ಮಾಡ್ತಾರೆ ಅನ್ನೋ ಒಂದು ಬರ್ತಾ ಇದೆ. ಸೊ ನಿಮಗೋಸ್ಕರ ಸ್ವಲ್ಪ ಸೀರಿಯಸ್ ಇದ್ದಾರೆ ಅಂತಲೇ ಹೇಳ್ಬಹುದು. ಆ್ಯಂಡ್ ಟೂ ಆಫ್ ವ್ಯಾಂಡ್ಸ್ ಬರ್ತಿರೋದ್ರಿಂದ ಈ ಪರ್ಸನ್ ಆ್ಯಕ್ಚುಲಿ ನಿಮ್ಮ ಜೊತೆ ಕಮ್ಯುನಿಕೇಷನ್ ಮಾಡಬೇಕು ಅಂತ ಇದ್ದಾರೆ, ಬಟ್ ಕಮ್ಯುನಿಕೇಷನ್ ನಿಮ್ಮಿಬ್ಬರು ನಡುವೆ ಆಗ್ತಾ ಇಲ್ಲ. ಮೇ ಬಿ ಈ ಪರ್ಸನ್ ಔಟ್ ಆಫ್ ಇಂಡಿಯಾ ಇದ್ದರೆ, ಅಂದರೆ ಫಾರ್ ಎಕ್ಸಾಂಪಲ್ ಇವರು ಬೇರೆ ಒಂದು ಕಂಟ್ರಿದಲ್ಲಿದ್ದರೆ, ಡೆಫಿನೆಟ್ಲಿ ನಿಮ್ಮಿಬ್ಬರು ಮದುವೆ, ಸಾರಿ, ನಿಮ್ಮಿಬ್ಬರ ನಡುವೆ ಸ್ವಲ್ಪ ಏನೋ ಕಮ್ಯುನಿಕೇಷನ್, ಅಂದರೆ ಮಾತಾಡೋದಕ್ಕಾಗಿ ಟೈಮ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಈ ಒಂದು ಇಶ್ಯೂಯಿಂದನೂ ನೀವು ಫೇಸ್ ಮಾಡ್ತಿರ್ಬೋದು ಕೆಲವೊಬ್ಬರು. ಆ್ಯಂಡ್ ಇನ್ನೂ ಕೆಲವೊಬ್ಬರು ಸ್ಪೆಷಲಿ ಇಲ್ಲಿಂದ ಅಲ್ಲಿ ಹೋಗ್ಬೇಕಂತಿದ್ದೀರಾ, ಈ ವ್ಯಕ್ತಿ ನಿಮಗೆ ಸಪೋರ್ಟಿವ್ ಆಗಿರ್ತಾರಾ ಅಂದರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಈ ವ್ಯಕ್ತಿ ನಿಮ್ಗೆ ಆ್ಯಕ್ಚುಲಿ ಇವ್ರದ್ದು ಅವ್ರ ಪ್ಲ್ಯಾನ್ ಇರೋದೇ ಅದು, ದಟ್ ನಿಮ್ಮನ್ನು ಇಲ್ಲಿ ಕರ್ಸ್ಕೊಳ್ಳೋಣ ಅಂತ. ಅಥವಾ ಮ್ಯಾಮ್, ಅವ್ರು ಔಟ್ ಆಫ್ ಇಂಡಿಯಾ ಇಲ್ಲ, ಆ ವ್ಯಕ್ತಿ ಇಲ್ಲೇ ಇದ್ದಾರೆ ಅಂತ ಇದ್ದರೆ ಡೆಫಿನೆಟ್ಲಿ ಇವರು ನಿಮ್ಮನ್ನು ಇನ್ನೂ ಕ್ಲೋಸ್ ಆಗಬೇಕು, ಮಾತಾಡಬೇಕು, ಇನ್ನೂ ನಿಮ್ಮ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ತೊಗೋಬೇಕು ಅನ್ನೋ ಒಂದು ಇವ್ರ ಮೈಂಡಲ್ಲಿದೆ. ಇಲ್ಲಿ ಈ ವ್ಯಕ್ತಿನೂ ನಿಮ್ಮ ಬಗ್ಗೆ ಯಾವುದೇ ರೀತಿಯ ನೆಗೆಟಿವ್ ಥಾಟ್ಸ್ನ ಥಿಂಕ್ ಮಾಡ್ತಾ ಇಲ್ಲ. ಬಟ್ ಇವ್ರ ಲೈಫಲ್ಲಿ ಆಪ್ಷನ್ಸ್ ಇದ್ದಾವೆ, ಚಾಯ್ಸಸ್ ಇದ್ದಾವೆ. So in case specially for marriage purpose ನೀವೇನಾದರೂ ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ಈ ವ್ಯಕ್ತಿ ಮದುವೆ ಮಾಡ್ಕೊಳ್ಳೋದು ಸ್ವಲ್ಪ ಡೌಟೇ ಅಂತ ಹೇಳ್ತೀನಿ ನಾನು. But you can wait, time ಇದೆ, ವೆಯ್ಟ್ ಮಾಡ್ಬೋದು. ಆ್ಯಂಡ್ ಒಳ್ಳೆ ಫ್ರೆಂಡ್ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಆ ಫ್ರೆಂಡ್ಶಿಪ್ನ ತುಂಬ ಚೆನ್ನಾಗಿ ನೀವು ಮುಂದೆ ತೊಗೊಂಡು ಹೋಗ್ಬೋದು ಅಂತಲೇ ಹೇಳ್ತೀನಿ. ಇಷ್ಟು ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. So this was the first time I did this reading, so I think ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ ದಟ್ ಈ ಥರ ವೀಡಿಯೋಸ್ ಇನ್ನೂ ಮಾಡಿ ಅಂತ. ನಾನು ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಮತ್ತೆ ಇದೇ ಥರ ವೀಡಿಯೋ ಮಾಡ್ತೀನಿ, ಬಟ್ ಬೇರೆ ಬೇರೆ ಇನ್ನೂ ನನಗೆ ಐಡಿಯಾ ಬರುತ್ತೆ, like, okay, I can do this, I can do that ಅಂತ, right? And yeah, so that's it. Thank you and see you in the next video.